So ಇವತ್ತು ನಾವು ಫಾರ್ಮರ್ ಪ್ರೊಡ್ಯೂಸರ್ ಆರ್ಗನೈಸೇಷನ್ ಅಂದರೆ ರೈತ ಸಂಘಗಳ ಕೃಷಿ ಉತ್ಪನ್ನ ಮೇಳಕ್ಕೆ ಹೋಗ್ತಾ ಇದ್ದೀವಿ. ಸೊ ಇದು ನಡೀತಿರೋದು ಈಗ GKVKಯಲ್ಲಿ. GKVK Yelahanka New Town, Ballari ರೋಡಲ್ಲಿ ಬರುತ್ತೆ. ಸೊ ಇಲ್ಲಿ ಇದು ನಡೀತಿರೋದು 28, ಫಸ್ಟ್ ಮತ್ತು ಸೆಕೆಂಡು, 3 ದಿವಸ ಈ ಮೇಳ ಇರುತ್ತೆ. ಸೊ ಈಗ ನಮ್ಮ ಸನ್ಮಾನ್ಯ ಅಗ್ರಿಕಲ್ಚರ್ ಮಿನಿಸ್ಟರ್ ಆದವರು ಎತ್ತಿನ ಬಂಡೆ ಮೂಲಕ ಮೆರವಣಿಗೆಯಲ್ಲಿ ಹೋಗ್ತಾ ಇದ್ದಾರೆ ಉದ್ಘಾಟನೆ ಮಾಡಲಿಕ್ಕೆ.
ಈಗ ನಿಮ್ಮ ಮುಂದೆ ಪ್ರದರ್ಶನಗೊಂಡಿರ್ತಕ್ಕಂಥ ಎಲ್ಲ ಜಾನಪದ ಕಲಾ ಪ್ರದರ್ಶನವನ್ನ ಪ್ರದರ್ಶನ ಮಾಡಿರ್ತಕ್ಕಂಥವ್ರು ತೋಟಗಾರಿಕೆ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು. ವಿದ್ಯಾರ್ಥಿಗಳು ಕರ್ನಾಟಕದ ಪ್ರಮುಖ ಜಾನಪದ ಕಲೆಗಳ ಪ್ರದರ್ಶನವನ್ನ ಮಾಡುವುದರ ಮುಖಾಂತರ ನಮ್ಮೆಲ್ಲರ ನೆಚ್ಚಿನ ಮಾನ್ಯ ಕೃಷಿ ಸಚಿವರನ್ನ ಈ ಒಂದು ಮೇಳಕ್ಕೆ ಬರಮಾಡಿಕೊಂಡಿದ್ದಾರೆ.
ಈಗಾಗಲೇ ಮಾನ್ಯ ಕೃಷಿ ಸಚಿವರು ಮತ್ತು ಇತರ ಗಣ್ಯ ವ್ಯಕ್ತಿಗಳು ಈ
Give us also. Okay, do. So ಬನ್ನಿ ಫ್ರೆಂಡ್ಸ್, ನಾವೀಗ ನೋಡೋಣ ಏನೇನಿದೆ ಇಲ್ಲಿ ಐಟಮ್ಸ್ ಅಂತ. ಸೊ ಇಲ್ಲಿ ಎಲ್ಲ ಐಟಮ್ಸು ಡೈರೆಕ್ಟ್ ಫಾರ್ಮರ್ಸ್ನ ನಾವು ಪರ್ಚೇಸ್ ಮಾಡ್ಬೋದು. ಇಲ್ಲಿ ವಿವಿಧ ರೀತಿಯ ಪಲ್ಸಸ್, ಮಿಲೆಟ್ಸ್, ಆಮೇಲೆ ಎವ್ರಿಡೇ ಸ್ಪೈಸಸ್, ಎವ್ರಿಥಿಂಗ್, ಎಲ್ಲ ರೀತಿಯ ಐಟಮ್ಸು ಇದೆ. ಇದು ನಮ್ಗೆ ಹಾಂ ಗ್ರೋಸರಿ ಐಟಮ್ಸ್ ಇದೆ. ಇದನ್ನು ಡೈರೆಕ್ಟಾಗಿ ನಾವು ಫಾರ್ಮರ್ಸ್ನೇ ಪರ್ಚೇಸ್ ಮಾಡ್ಬೋದು. ಸೊ ತುಂಬ ತುಂಬ ಕಮ್ಮಿ ರೇಟಲ್ಲಿ ಸಿಗುತ್ತೆ, ಆಮೇಲೆ quality ಚೆನ್ನಾಗಿರುತ್ತೆ.
This is B2B customer also, right? What they do is they test it in a lab and they no sell it as an organic because you don't get any chemical residues in these products.
ಸಣ್ಣ ರೈತರ ಕೃಷಿ ವ್ಯಾಪಾರ Bharat ಸರ್ಕಾರ ಇವರ ಸಹಯೋಗದೊಂದಿಗೆ ಜಲಾನಯನ ಅಭಿವೃದ್ಧಿ ಇಲಾಖೆ ಮತ್ತು ರೈತ ಉತ್ಪಾದಕ ಆತ್ಮೀಯರೇ.
So we are not claiming it as an organic as such, but if you test it in any laboratory,
ಸೊ ನೋಡಿ, ಇಲ್ಲಿ ಎಲ್ಲ ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಚಿಲ್ಲಿ, ತುಂಬ ವೆರೈಟೀಸ್ ಚಿಲ್ಲೀಸ್ ಕೂಡ ಇದೆ.
ರೈತ ಉತ್ಪಾದಕ ಸಂಸ್ಥೆಗಳ ಕೃಷಿ ಉತ್ತೇಜಿಸಲಾಗುತ್ತಿದೆ.
Will see jaggery is there. So ನೋಡಿ, ಇಲ್ಲಿ ಜಾಗ್ರಿ ಲಡ್ಡು, ಮಿಲೆಟ್ ಲಡ್ಡು, ತುಂಬ ವೆರೈಟಿ ಸ್ವೀಟ್ಸ್ ಇದೆ. ಎಲ್ಲ ಆರ್ಗ್ಯಾನಿಕ್. This is what coconut
Coconut.
ತುಂಬ ಕಮ್ಮಿ ಬೆಲೆಗೆ ನಾವು ಜಾಗ್ರಿ ಪರ್ಚೇಸ್ ಮಾಡಿದ್ವಿ. ಸಿ, ಇದು 100 ರುಪೀಸ್ ಅಂತ ಹೇಳಿದ್ರು. ಇದು ಆರ್ಗ್ಯಾನಿಕ್ ಬೆಲ್ಲ ನಾವು 80 ರುಪೀಸ್ ಪರ್ಚೇಸ್ ಮಾಡಿದ್ವಿ, 80 rupees 1 kg. ಆಮೇಲೆ ಜೋನಿ ಬೆಲ್ಲ ಕೂಡ ಇದೆ.
How much? 80.
ಇವು ಎಲ್ಲ ತುಂಬ ಚೀಪ್ ರೇಟ್ಗೆ ರೈತರು ಬಂದು ಮಾರಾಟ ಮಾಡ್ತಿದ್ದಾರೆ.
ಬಂದರೆ ಒಳ್ಳೆ.
ಮತ್ತು ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. What all is this?
Jaggery.
This is Joni ಬೆಲ್ಲ ಎಲ್ಲ.
Jackfruit ಇದು ಯಾವ ಆಯಿಲ್ ಫ್ರೈ ಮಾಡಿರೋದು?
So ನಾನು ಇಲ್ಲಿ ಹೊಸದನ್ನು ನೋಡಿದೇನೆಂದರೆ ಇಲ್ಲಿ ಕರಿ ಗೋಧಿ ಇತ್ತು, ಆಮೇಲೆ ಆರ್ಗ್ಯಾನಿಕ್ ಗ್ರೇಪ್ಸ್, ತುಂಬ ವೆರೈಟೀಸ್ ಗೋಧಿ ಇದೆ, ಜವೆ ಗೋಧಿ ಇದೆ. ಇದನ್ನೆಲ್ಲ ನೀವು ಎಕ್ಸ್ಪ್ಲೋರ್ ಮಾಡ್ಬೋದು.
Okay, this one keep. ಇದು ಆಯಿಲ್ ಅದೇನ್ರಿ? ಇದು ಯಾವ ಆಯಿಲ್ ಅದ?
ಇದು ಕುಸುಬೆ ಸೂರ್ಯಕಾಂತಿ ರೀ.
ಹಾಂ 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 ಇದು cold press, wood press? Excuse me, how much kg?
150. ಎಷ್ಟಿದೆ? 100 ರೂಪಾಯಿ. 5 ಟೋಟಲ್ ಎಷ್ಟು? ಬಾಕ್ಸ್ 1 ಅಲ್ಲ. ಹ್ಞೂ, ರೇಟಾ?
Retail ಮೇಲೆ ಮತ್ತು 500 ಮೀಟರ್ ಸ್ವಲ್ಪ ಕಾಸ್ಟ್ಲಿ, ಉಳ್ಕಿ ಬಂದು ಸ್ವಲ್ಪ ಕಮ್ಮಿ ಅದಾವ. ಅಂದ್ರೆ 5 ಮಿನಿಟ್ ಹಾಕಿ ಒಂದು ಪ್ರೈಸ್ ಕೊಟ್ಬಿಡ್ತಾರೆ ನಾರ್ಮಲಿ ಬೇರೆ ಕಡೆ ಎಲ್ಲ. ಸೊ ನಿಮ್ದು ಏನು ಪ್ರೈಸ್ ಅಂತ ಕೇಳಕತ್ತಿ. 5 minute 100. Okay okay.
100 rupees.
100 rupees. ಇದು ನೀವು ಎಲ್ಲಿಂದ ಇದ್ದೀರಾ? ಯಾವ ಹೈದರಾಬಾದ್?
ಕುಂಬಳಕಾಯಿ, ಪಂಪ್ಕಿನ್. ಯಾವುದು?
ಕುಂಬಳಕಾಯಿ ಬೆಲ್ಲ.
ಎಳ್ಳು ಎಲ್ಲೋ ವೈಟ್ ಎಲ್ಲೋ.
ಓಕೆ ಓಕೆ ಓಕೆ. ಇದು ಎಷ್ಟು ಸ್ವಲ್ಪ ಆರ ಇರ್ಬೋದು? ಅದು ಏನು ಹಾಳಾಗ್ಲಾರ್ದಂಗೆ ಎಷ್ಟು ದಿವಸ ಇರ್ತದೆ?
ಇದು
5, 6, 1 ವೀಕ್ ಅಷ್ಟೇ. ಹಾಂ,
ಗಾಳಿ.
ಕುಂಬಳಕಾಯಿ ಅಂದ್ರೆ
Grapes, grapes.
they from they from
ನೋಡಿ,
ಬಾ, ಫುಲ್ ಸ್ವೀಟ್ಸ್. ಇದಿಲ್ಲ ಬೆಂಗಳೂರು ದಾವಣಗೆರೆ.
ಅದು ನಮ್ಮ ಇದು
ಟೇಸ್ಟ್ ಇದು ಎಷ್ಟಾಗ್ತದೆ? ಒಂದು 200. ಒಂದು box.
While going,
While going will come and. ಇದೇನು ಪ್ರೀಮಿಯಂ ರೈಸ್ ಸೇಮ್ ಇದು? ಇದು ಏನು ಸೇಮ್ ಅದ?
ಅದೇ ಸೇಮ್ ಕೊಡ್ಬೇಕಂತ.
ಓಕೆ.
half kg 200.
ಇದು ಬ್ಲ್ಯಾಕ್ ರೈಸ್. What is
ಏನಾದ್ರು ಮಿಕ್ಸ್ ಮಾಡಿದ್ರೆ ಇನ್ನೊಂದು ಜಾಗರಿ ಮಿಕ್ಸ್.
ಇದು? ಏನು ಸರ್, ಅನ್ಪಾಲಿಶ್ಡಾ ರೈಸ್? ಯಾವ ರೈಸ್ ಇದು?
RN organic.
Powder ಅದು? ಇದು ರೋಲ್ ರೋಲ್
ಅಲ್ಲ ಮೇಡಮ್, ಈ ಥರ ಟೇಕ್ ಟೇಸ್ಟ್ ತಗೋ, ಟೇಸ್ಟ್. ಇದೆಲ್ಲ ಪ್ರಾಸೆಸಿಂಗ್ ಯೂನಿಟ್ ಎಲ್ಲ ನಿಮ್ಮದೇ? ಹೌದು.
Very nice.
Should take their contact. It came so nice.
Dove ಅದು ಡವ್ ವೆರೈಟಿ ಅದು.
ಓಕೆ, ಇದೆಲ್ಲ ನೀವು ಒಂದು ಮಿಷನ್ಗೆ ಹಾಕ್ಬಿಟ್ಟು.
ಪ್ರೆಗ್ನೆಂಟ್ ಲೇಡಿಗೂ ಕೊಡ್ಬೋದು ಸರ್. ಇದು ಹಿಮೋಗ್ಲೋಬಿನ್ ಅಂಶ ಎಲ್ಲ ಜಾಸ್ತಿ ಆಗುತ್ತೆ.
ಓಕೆ.
ಇದು ರಿಸಲ್ಟ್ ಬಂದಿದೆ.
Pig is very healthy.
ಇದು ಹೆಲ್ದಿ.
ಇದು ಎಷ್ಟಾಗುತ್ತೆ ಸರ್ ಒಂದು ಬಾಕ್ಸಿಗೆ?
ಮೇಡಮ್, 220 ಇದೆ, ನಾವು 200 ಕೊಡ್ತಾ ಇದ್ದೀವಿ.
ನೀವು
ಮೈಕ್ರೋ.
40 ರೂಪಾಯಿ.
ತಗೋಬೇಡಿ, ಫಸ್ಟ್ ನೋಡಿ, ಆಮೇಲೆ ತಗೊಳ್ಳಿ.
ಇದು ಮೈದಾ.
ಇದು natural sunlight drying.
See, you asked me, right?
Green ಅದೇನಾಗುತ್ತೆ ಅಂದ್ರೆ to retain that colour, mechanical drying.
ಇದೆಷ್ಟು?
ಅದು 400 ನಿಮಗೆ. ಎಲ್ಲ ಇದು ನಾನೇ ಬೆಳೆದಿರೋದು. I am the grower. <laughs> Sir, it's from my estate. I am selling it. It's been mentioned, sorry, 150.
150 grams. So this is house is what
ಇಲ್ಲ, it's okay. ಇದು ಮೊನ್ನೆ ನಾನು ಟ್ರೈ ಮಾಡಿ ಸಿಕ್ಕಿರೋದು, ಫ್ಲೇವರ್ ಇದೆ.
ಸ್ವಲ್ಪ ಓಪನ್ ಮಾಡಿ ಸ್ಮೆಲ್.
GKVK back gate, Vidyaranyapura gate. Phone ಮಾಡಿ ಬೇರೆ ಬನ್ನಿ.
ಓಪನ್ ಮಾಡಿ.
ಹೌದು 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 ಅದೇ ನಿನ್ನೆ ಗ್ರೂಪಲ್ಲಿ ನೋಡಿದೆ, ಅದೇ ಮಾತಾಡ್ಬೇಕು ಸರ್.
ಇದು ರೋಸ್ ಫ್ಲೇವರಾ ಸರ್? ಓಕೆ, ಡಿಫ್ರೆಂಟ್ ಆಗಿದೆ ಅಲ್ಲ?
ಹಾಂ ಹಾಂ.
ಹ್ಞೂ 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 ನೈಸ್.
ಹೌದು ಹೌದು ಸರ್, ಹಂಗೆ ಮಾಡಬೇಕು. ಬಟ್ ಇದನ್ನ ಮೇನ್ ಆಗಿ ನಾವು ಈಗ ಡಿಸೆಂಟ್ರಿಲ್ ಆದ ಮಕ್ಕಳಿಗೆ ಇದನ್ನ ಬಿಸಿನೀರಲ್ಲಿ.
ಏನು ಪ್ರೈಸ್ ಇದು? 120. ಇದರಲ್ಲಿ ಎಷ್ಟು ಫ್ಲೇವರ್ ಇದೆ? ಕೊಕ್ಕೋ, ಪೆಪ್ಪರ್ಮೆಂಟ್ ಇದೆ.
ಇದೆ, ನೀಮ್ ಇದೆ.
ಚಾರ್ಕೋಲ್, ಟರ್ಮರಿಕ್ ಇದೆ.
ನೀಮ್ ಬೇಸ್.
ಇದು ನಿಮಗೆ ಮೇಡಮ್, ಇದು 6 ತಿಂಗಳು, ಒಂದು ವರ್ಷ ಮಟ್ಟನೂ ಇಡ್ಬೋದು.
ಹಾಂ ಹಾಂ.
ಇದೇ ಉಪ್ಪು ನೀರಲ್ಲಿದೆ.
Okay okay.
45 ಕೆತಾಂಶ ಲಾಸ್ಟ್ 15 ಕೆತಾಂಶ ತಗತ್ತಿನಾದ್ರೆ ಬೋತಮ್ಮ.
ಇದು ಹೇರಿಗೆ.
ಹೌದು ಹೌದು, ಸೋಪ್ ನ್ಯಾಚುರಲ್. ಹಾಂ ಹಾಂ.
ಇದು ಆ್ಯಕ್ಚುಲಿ ಜಾಸ್ತಿ ಸಿಗೋದಿಲ್ಲ ಇದು.
ಜೇನಲ್ಲಿ.
ಹೌದು ಹೌದು, ಖಾಲಿ ಜೇನು, ಹೌದು ಹೌದು.
ಮೂರು ವೆರೈಟಿ ಇದೆ, ಹೆಜ್ಜೇನು, ತುಡುವೆ ಮತ್ತು ಮಿಶ್ರಿ ಜೇನು.
ಹೌದು.
ಹೆಜ್ಜೇನು ನಮ್ಮಲ್ಲಿ ಯೂಸೇ ಮಾಡಲ್ಲ, ಅಂದರೆ ಮೆಡಿಸಿನಲ್ ವ್ಯಾಲ್ಯೂ ತುಂಬಾ ಕಡಿಮೆ ಇರೋದ್ರಿಂದ ಅದನ್ನ ಯೂಸ್ ಮಾಡಲ್ಲ. ಅದಾದಮೇಲೆ ತುಡುವೆ ಜೇನು ಒಂದು ಸ್ವಲ್ಪ ಟೇಸ್ಟ್ ಮಾಡಿ ಮೇಡಮ್.
ಇದು ಸಣ್ಣ ಮಕ್ಕಳಿಗೆ.
ಇದು ನಾರ್ಮಲಿ ನಾರ್ಮಲಿ ಅಂದರೆ ಡೈಲಿ ಬೇಸಸ್ ಯೂಸ್ಗೆ ಇದೆಲ್ಲ ಮಾಡ್ಬೋದು.
ಅದಾ?
ಇದೆಲ್ಲ ಸರ್ ಮಿಶ್ರ?
ಇದು ನೀವು ಟೇಸ್ಟ್ ಮಾಡಿ, ಅದಕ್ಕಿಂತ ತುಂಬಾ ಡಿಫ್ರೆಂಟ್ ಆಗಿದೆ. ಆದರೆ ಒಂದು ಸ್ವಲ್ಪ ಹುಳಿ ಅನ್ಸ್ಬೋದು.
ಇದು ಏನು ಪ್ರೈಸ್?
ಇದು 500.
500 ಇದು.
ಇದು ದುಬೈದಾದರೆ ಇದು 350.
ಹಾಂ ಹಾಂ ಸಾರಿ, ದಾಂಡೇಲಿನಾ? Okay okay.
Dandeli first.
ಇದರಿಂದ ರೆಡಿ ಮಾಡಿ ಸರ್.
ಇದರಿಂದ? ಹಾಂ.
ಟೇಸ್ಟ್ ಮಾಡಿ.
ಓಹೋ, ವೆರಿ ನೈಸ್. ಇದೇನು ಪ್ರೈಸ್?
50 ರೂಪಾಯಿ.
ಓಕೆ, ನಾನೊಂದು ರೌಂಡ್ ಹೋಗ್ಬಿಟ್ಟು ನಾನು ತೊಗೊಂಡು ಹೋಗ್ತೀನಿ. ನಾನು ಅಷ್ಟು ವಿಡಿಯೋ ಮಾಡಿಕೊಂಡು.
ಸರಿ.
ಇದಾಗಿಟ್ಟು ಸರ್ ರಾಗಿ ಹಿಟ್ಟ?
ಹೌದು ಮ್ಯಾಮ್, ರಾಗಿ ರಾಗಿ ಮೇಡಮ್.
ಏನು ಪ್ರೈಸ್ ಸರ್ ಇದು 1 kg?
60 madam.
60. ಇದು ಆರ್ಗ್ಯಾನಿಕಾ?
ಹಾಂ, ಆರ್ಗ್ಯಾನಿಕ್.
ಹಾಂ, ನಿಮ್ದು ಕೊಡಿ ಸರ್, ಕೊಡಿ. Doctor millet.
ಹೋಗ್ಬಿಟ್ಟು ಕಳಿಸು.
ಇದು ಯಾವ ಪೌಡರ್?
ಇದು ಯಾವ ಬ್ಯಾಳೆ ಮೇಡಮ್? ಕಾಲ್ ನಂಬರ್ 82.
ಬನ್ನಿ ಸರ್, ಕೂತ್ಕೊಬರ್ರಿ. ಇದು ಸೇಲ್ಸ್ ಇಲ್ಲ, ಇದು ಅದೆಲ್ಲ ಸೇಲ್ಸ್ ಇಲ್ಲ. ಮತ್ತು ವೆರೈಟಿ ಸಿರಿಧಾನ್ಯಗಳು, ಡ್ರೈ ಫ್ರೂಟ್ಸ್, ನಟ್ಸ್, ಸ್ಪೈಸಿ.
ಒಂಬತ್ತು ಯಾವ್ದು? ರಾಜ. ಓಕೆ ಓಕೆ, ಹಾಂ.
ಎಲ್ಲ ಮಿಕ್ಸ್ ಮಾಡಿ ಮಾಡೋಂಥ ಒಂದು ಮಿಲೆಟ್ ಪೌಡರ್ ಇದೆ, ನ್ಯೂಟ್ರಿ ಮಾಲ್ಟ್ ಅಂತ. ಇದು ತುಂಬ ಚೆನ್ನಾಗಿದೆ, ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ.
Okay.
Even you can skip breakfast if you drink one.
Okay okay okay, ಹಾಂ ಹಾಂ.
ಸ್ಮೆಲ್ ನೋಡಿ.
ಸ್ಪೂನ್ ಅಂದ್ರೆ?
ಸ್ಮೆಲ್ ನೋಡಿ.
ಹಾಂ ಹಾಂ, ಗಮ್ಮತ್ತು. ಇದು ಎಷ್ಟು ಸರ್ ಇದು?
189.
189.
249, 250.
ಎಷ್ಟು ಸರ್ ಕೆಜಿ?
80 ರೂಪಾಯಿ.
80 ರೂಪಾಯಿ ಕೆಜಿ. ಕಮ್ಮಿನೇ ಇಟ್ಟಿದ್ದಾರೆ ಅಲ್ಲ, 90, 100 ಹೇಳ್ತಿದ್ದಾರೆ.
ನಾವು
ಎಲ್ಲಿ ನಾವು ಬೆಳ್ತಂಗಡಿ.
ಬಳ್ಳಾರಿ ಜಿಲ್ಲೆ, ಸಂಡೂರು ತಾಲೂಕು.
ಓಕೆ. ಇದು ರೈಸು?
ರೈಸ್ 80 ರೂಪಾಯಿ.
80 ರೂಪಾಯಿ. ಹಾಂ. ಇದು ಶೇಂಗಾ?
ಶೇಂಗಾ 130.
ಒಂದು
ಬಾಟ್ಲು ಕೊಟ್ಟು ಆವಾಗಲೇ ಸರ್ ಬಂದಿದ್ರು. ಡ್ರೈ ಫ್ರೂಟ್ಸ್ ಅಲ್ಲಪ್ಪ.
ಇದೆಷ್ಟು ಮೇಡಮ್?
ಅದು 195 ಸರ್. ಸರ್, ಫ್ರಿಜ್ಜಲ್ಲಿ ಇಕ್ಬೇಡಿ, ಹೊರಗಡೆನೇ ಇಟ್ಟರೆ ಒಂದು ವರ್ಷ ಇರುತ್ತೆ ಸರ್.
ಇನ್ನು ಪ್ರಿಸರ್ವೇಟಿವ್ ಏನು ಮಿಕ್ಸ್ ಇಲ್ಲಲ್ಲ?
ಇಲ್ಲ ಇಲ್ಲ, ನಮ್ಮ ಅಂಗಡಿ ಬಂದು ಮಲ್ಲೇಶ್ವರಂ ಸರ್ಕಲಲ್ಲಿ ಐತೆ, ಭಾಗ್ಯಲಕ್ಷ್ಮಿ ಅಂದ್ರೆ ಫೇಮಸ್ ಅಂಗಡಿ.
ಇಲ್ಲೇ ಇಲ್ಲಿ ನೋಡ ನೀವು. ಓಕೆ.
ಬೆಂಗಳೂರೇ ಮ್ಯಾಮ್, 80 ವರ್ಷದ ಹಳೆ ಅಂಗಡಿ.
ಓಕೆ.
ಕರ್ನಾಟಕ ಎಲ್ಲ ಫಾರಿನಿಂದಾನೇ ಬರ್ತದೆ.
944982183.
ಇನ್ನೂ ತುಂಬ ಐಟಮ್ಸ್ ಇತ್ತು ಫ್ರೆಂಡ್ಸ್, ಇನ್ನೂ ತುಂಬ ಮಳಿಗೆಗಳಿದ್ವು. ಸೊ ನನಗೆಲ್ಲ ರೆಕಾರ್ಡ್ ಮಾಡಲಿಕ್ಕೆ ಆಗಲಿಲ್ಲ. ಸೊ ಇದರಲ್ಲಿ ನಿಮ್ಗೆ ಯಾವುದೇ ಐಟಮ್ಸ್ ಬಗ್ಗೆ ಮಾಹಿತಿ ಅಥವಾ ಬೇಕಾಗಿತ್ತು ಅಂದರೆ ನನಗೆ ಕಮೆಂಟ್ ಮಾಡಿದರೆ ನಾನು ನಿಮ್ಗೆ ಅವ್ರ ಡೀಟೇಲ್ಸ್ ಎಲ್ಲ ಪ್ರೊವೈಡ್ ಮಾಡ್ತೀನಿ. ಇನ್ನೂ ಇಂಥ ಮೋರ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ನ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. Thank you.